Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬಂದು ನಮ್ಮ ಮನೇಲಿ ಯುಗಾದಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಒಂದು ಮಿನಿ ಬ್ಲಾಗ್ ಇರುತ್ತೆ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವೆಲ್ಲ ಹೇಗೆ ಹಬ್ಬ ಆಚರಣೆ ಮಾಡಿದ್ರಂತ ಕಮೆಂಟ್ ಹಾಕಿ. ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಸಿಂಪಲ್ಲಾಗಿ ಎಲ್ಲ ಹಬ್ಬಗಳನ್ನು ಮಾಡ್ತೀವಿ. ಈ ಸಲನೂ ಅಷ್ಟೇ ನಮ್ಮ ಮನೇಲಿ ಸಿಂಪಲ್ಲಾಗಿ ಯುಗಾದಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ಬಟ್ಟೆ ಏನೂ ತಗೊಂಡಿಲ್ಲ ಈ ವರ್ಷ ನಾವು. ದಿನ ಶುರುವಾಗದೆ ನೆಲ ಕಸ ಗುಡಿಸಿ ನೆಲ ಒರೆಸಿ ರಂಗೋಲಿ ಹಾಕೋದ್ರಿಂದನೇ ಫಸ್ಟ್ ಅದೇ ಕೆಲಸ ಪ್ರತಿದಿನ. ಇವತ್ತು ಕೂಡ ಹಬ್ಬ ಇರೋದ್ರಿಂದ ಫಸ್ಟ್ ನಾನು ನೆಲ ಎಲ್ಲ ಕಸ ಗುಡಿಸಿ ನೆಲ ಒರೆಸ್ಕೊಂಬಂದೆ. ಇವತ್ತು ನೆಲ ಒರೆಸುವಾಗ ಹಬ್ಬ ಹುಣ್ಣಿಮೆ ಅಮಾವಾಸ್ಯೆ ದಿನ ಎಲ್ಲ ಸ್ವಲ್ಪ ಕಲ್ಲುಪ್ಪು ಅರಿಶಿಣ ಹಾಕಿ ನೆಲ ಒರೆಸಿದ್ರೆ ತುಂಬಾ ಒಳ್ಳೆಯದು. ನೆಲ ಒರೆಸಿ ರಂಗೋಲಿ ಎಲ್ಲ ಹಾಕಿ ಆಯಿತು. ನೋಡ್ಬೋದು ಫ್ರೆಂಡ್ಸ್, ನನ್ನ ಮಕ್ಕಳು ಎಣ್ಣೆ ಸ್ನಾನ ಮಾಡೋದಕ್ಕೆ ಅವರೇ ಇಬ್ಬರು ಎಣ್ಣೆನ ಹಚ್ಕೊಳ್ತಾ ಇದ್ದಾರೆ. ನಾನು ಹಚ್ಚುವಾಗ ಬೇಡ ನಾವೇ ಹಚ್ಕೊಳ್ತೀವಿ ಅಂದರು. ನನ್ನ ಮತ್ತು ಕೆಲಸಗಳಿರುತ್ತಲ್ವ, ಹಾಗಾಗಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಸ್ನಾನ ಮಾಡ್ಕೊಬಂದಮೇಲೆ ಅಡುಗೆ ಪೂಜೆ ಎಲ್ಲ ಆಗಬೇಕು. ಮಕ್ಕಳು ಇಬ್ಬರು ಬೇವಿಂದು ಸೊಪ್ಪು ಮಾವಿನ ಸೊಪ್ಪೆಲ್ಲ ತಂದಿದ್ದರು, ಬಾಗಿಲಿಗೆಲ್ಲ ಸಿಕ್ಸಿದೆ. ಪ್ರತಿಯೊಂದು ಹಬ್ಬಗಳು ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಆಚರಣೆ ಮಾಡ್ತಾರೆ. ನಮ್ಮ ಕಡೆಗೆ ಬೇವು ಬೆಲ್ಲ ಅಂದರೆ ಹುರುಗಡ್ಲೆ, ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡೋದು ಆ್ಯಡ್ ಮಾಡ್ತಾರೆ. ಮತ್ತು ಬೇವಿನ ಹೂವನ್ನು ಸೇರಿಸ್ತಾರೆ. ಬೇವು ಇರಬೇಕಲ್ವ, ಹಾಗಾಗಿ ಬೇವಿನ ಸೊಪ್ಪು ಬದಲು ಬೇವಿನ ಹೂವನ್ನು ಹಾಕ್ತಾರೆ ಸ್ವಲ್ಪ ಸಂಪ್ರದಾಯಕ್ಕೆ ಅಂತ. ನಾನು ಕೂಡ ಅದೇ ರೀತಿ ಮಾಡ್ತೀನಿ. ಫಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ, ಮತ್ತು ಗ್ಯಾಸ್ ಹತ್ರ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡಿಕೊಂಡೆ ಫಸ್ಟು. ಇವತ್ತು ಕಡಲೆಬೇಳೆ ಒಬ್ಬಟ್ಟು ಮಾಡೋಣ ಅಂತ ಕಡಲೆಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಟೈಮ್ ಲೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ಮೊದಲು ಬೇಳೆ ಬೇಯೋಕ್ಕಿಟ್ಟು ಕೋಸಂಬರಿ ಮಾಡೋಣ ಅಂತ ಹೆಸರು ಬೇಳೆನೂ ಕೂಡ ನೆನೆಸಿಟ್ಟಿದ್ದೀನಿ. ಇವಾಗ ಪೂಜೆ ಮಾಡಬೇಕಲ್ವ, ಹಾಗಾಗಿ ಫಸ್ಟ್ ಬೇವು ಬೆಲ್ಲನ ನೈವೇದ್ಯ ಮಾಡೋಣ ಅಂತ ಬೇವು ಬೆಲ್ಲನ ರೆಡಿ ಮಾಡಿಕೊಂಡೆ. ನಿಮಗೆ ಹೇಳಿದ್ನಲ್ವ, ಹುರುಗಡ್ಲೆ ಸಕ್ಕರೆ ಹಾಕೋರು ಸಕ್ಕರೆ ಹಾಕ್ತಾರೆ, ನಾನು ಬೆಲ್ಲ ಹಾಕ್ತೀನಿ. ಮತ್ತು ಡ್ರೈ ಫ್ರೂಟ್ಸನ್ನು ಹಾಕ್ತಾರೆ, ಮತ್ತು ಒಣ ಕೊಬ್ಬರಿನ ತುರಿದ್ಬಿಟ್ಟು ಹಾಕ್ತಾರೆ. ನಾನಿವಾಗ ಏಲಕ್ಕಿ, ಹುರುಗಡ್ಲೆ, ಬೆಲ್ಲ ಹಾಕಿದ್ದೀನಿ. ಸ್ವಲ್ಪ ಬೇವಿನ ಹೂಗಳನ್ನು ಹಾಕಿದ್ದೀನಿ. ನೋಡಿ, ಈ ರೀತಿ ಬೇವನ್ನು ರೆಡಿ ಮಾಡಿಕೊಂಡೆ ನಾನು. ಬೇಳೆ ಬೇಯೋದ್ರೊಳಗೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀನಿ.
ಇದು ಹೊಸ ಪ್ಲೇಟ್ ಇತ್ತು, ಇದರಲ್ಲೇ ಬೇವು ಬೆಲ್ಲ ನೈವೇದ್ಯ ಮಾಡೋಣ ಅಂತ ಅನ್ನಿಸ್ ಅಂದ್ಕೊಂಡು ಈಗ ಇದರಲ್ಲಿರುವಂಥ ಸ್ಟಿಕ್ಕರ್ ರಿಮೂವ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಬಟ್ ಹಾಗೆ ಸಂದರ್ಭಕ್ಕೆ ತಕ್ಕಂಗೆ ವಿಡಿಯೋ ಮಾಡ್ತಿರ್ತೀನಲ್ವ, ಹಾಗಾಗಿ ಇದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಗೊತ್ತಿಲ್ಲದವ್ರಿಗೆ ಯೂಸ್ ಆಗ್ಬೋದು ಅಂತ. ಯಾವುದೇ ಸ್ಟೀಲ್ ಪಾತ್ರೆ ಆಗಲಿ, ಹೊಸ ಪಾತ್ರೆ ತಂದಾಗ ಈ ಥರ ಸ್ಟಿಕ್ಕರ್ ಇದ್ದೇ ಇರುತ್ತೆ. ಅದನ್ನು ನಾವು ಈ ಥರ ಸ್ವಲ್ಪ ಬಿಸಿ ಮಾಡಿದ್ರೆ ಆ ಸ್ಟಿಕ್ಕರು ಬೇಗನೆ ರಿಮೂವ್ ಆಗುತ್ತೆ, ಬಂದುಬಿಡುತ್ತೆ. ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಹಾಗೆ ತೊಳಿತೀವಿ, ಅವೆಲ್ಲ ಎಷ್ಟೋ ದಿನಗಳಾದರೂ ಆ ಸ್ಟಿಕ್ಕರ್ ಹೋಗೇ ಇರಲ್ಲ, ಸ್ವಲ್ಪ ಸ್ವಲ್ಪ ಹರ್ಕೊಂಡು ಹರ್ಕೊಂಡು ಹೋಗಿರುತ್ತೆ. ಹಾಗಾಗಿ ನಿಮಗೆ ತೋರಿಸಿದೆ. ಇವಾಗ ಪೂಜೆ ನೋಡ್ಬೋದು ಫ್ರೆಂಡ್ಸ್. ನಮ್ಮ ಮನೇಲಿ ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡಿದ್ದೀನಿ. ಯುಗಾದಿ ಹಬ್ಬದ ಸ್ಪೆಷಲ್ ಪೂಜೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪೂಜೆ ಎಲ್ಲ ಆಯಿತು, ಕಾಯಿ ಒಡೆದು ನೈವೇದ್ಯ ಮಾಡಿದೆ ಬೇವು ಬೆಲ್ಲನ. ಇನ್ಮೇಲೆ ಕೆಲಸಗಳು ಅಂದರೆ ಹಬ್ಬದ ಅಡುಗೆ ಇದ್ದೇ ಇರುತ್ತಲ್ವ, ಯಾವುದೇ ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತಾ ಇಲ್ಲ, ಎಲ್ಲ ಹಳೆ ವಿಡಿಯೋಗಳೆಲ್ಲ ಇದ್ದೇ ಇರುತ್ತೆ. ಹಾಗಾಗಿ ಏನೂ ರೆಸಿಪಿ ಶೇರ್ ಮಾಡಿಲ್ಲ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಬೆಳಗ್ಗೆ ಏನು ಟಿಫನ್ ಮಾಡಿರಲಿಲ್ಲ, ಮಕ್ಕಳು ಸ್ನಾನ ಮಾಡ್ಕೊಂಡು ಬಂದರು. ದೊಡ್ಡ ಮಗ ಸ್ನಾನ ಮಾಡ್ಕೊಂಡು ಬಂದು ನೋಡ್ಬೋದು ಫ್ರೆಂಡ್ಸ್, ಅವಲಕ್ಕಿ ಮಾಡೋಣ ಅಂದೆ. ಹಾಗಾಗಿ ಅವನೇ ಈರುಳ್ಳಿ, ಟೊಮೊಟೊ, ಒಂದು ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾನೆ. ಇವತ್ತು ಬೆಳಗ್ಗೆ ಅವಲಕ್ಕಿ ಮಾಡಿದ್ವಿ. ನೆಕ್ಸ್ಟು ಅಡುಗೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅವಾಗೇನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ ಯಾವುದನ್ನು. ಅಡುಗೆ ಎಲ್ಲ ಆದಮೇಲೆ ನಾನಿವಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಮಾಡ್ತಾಯಿದ್ರೆ ಅಡುಗೆ ಕೆಲಸ ಆಗಲ್ಲ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡಿಲ್ಲ. ಹಾಗೆ ಇದು ಹಲಸಂದಿ ಕಾಳು, ಎಲ್ಲ ಕಾಳುಗಳನ್ನು ಮಿಕ್ಸ್ ಮಾಡಿ ವಡೆ ಮಾಡಿದ್ದೀನಿ. ಅಡುಗೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಒಬ್ಬಟ್ಟು ಕೂಡ ಮಾಡಿದೆ. ಆಮೇಲೆ ವಡೆ ಮಾಡ್ತಾಯಿದ್ದೀನಿ. ಹಬ್ಬ ದಿನಗಳಲ್ಲಿ ಬಾಳೆ ಎಲೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಬಟ್ ನಮಗೆ ಬಾಳೆ ಎಲೆ ಸಿಗಲಿಲ್ಲ. ಹಾಗಾಗಿ ಪ್ಲೇಟಲ್ಲೇ ನಾನು ನೈವೇದ್ಯ ಅಂದರೆ ಎಡೆನ ರೆಡಿ ಮಾಡಿದ್ದೀನಿ. ಏನೇನು ಅಡುಗೆ ಮಾಡಿದ್ದೀನಿ ಅಂದರೆ, ಇದು ಅಕ್ಕಿ ಪಾಯಸ, ಅಕ್ಕಿ ಹುಗ್ಗಿ ಅಂತ ಮಾಡ್ತೀವಿ ಫ್ರೆಂಡ್ಸ್. ಅಕ್ಕಿ ಹುಗ್ಗಿ, ಕೋಸಂಬರಿ, ಇದು ಬೇಳೆ ಸಾಂಬಾರು, ಒಬ್ಬಟ್ಟು ಸಾರು, ಹಾಗೆ ಬದನೆಕಾಯಿ ಪಲ್ಯ ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ ಸ್ವಲ್ಪ. ಇಷ್ಟು ಅಡುಗೆ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಬದನೆಕಾಯಿ ಪಲ್ಯ ಯಾವುದೇ ಹಬ್ಬಗಳ ಇದ್ದರೆ ನಮ್ಮ ಕಡೆ ಅಕ್ಕಿ ಹುಗ್ಗಿ ಮತ್ತು ಬದನೆಕಾಯಿ ಪಲ್ಯ ಮಾಡೇ ಮಾಡ್ತಾರೆ. ಅಡುಗೆ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಲಾಸ್ಟಲ್ಲಿ ವಡೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ನೈವೇದ್ಯ ಕೂಡ ಮಾಡಿ ಆಯಿತು. ಸಂಜೆ ಮತ್ತೆ ಮಾಡ್ಕೊಂಡ್ರಾಯ್ತು ಅಂದು ಇವಾಗ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಮ್ಮ ಮನೇಲಿ ಸಿಂಪಲ್ಲಾಗಿ ಯುಗಾದಿ ಹಬ್ಬದ ಆಚರಣೆ ಹೀಗಿತ್ತು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Thank you.